ನಮ್ಮ ದೇಸಿ ಟ್ರೆಡಿಷ್ನಲ್ ಗೇಮ್ ಆದಂಥ ಲಗೋರಿ ಇದೆ, ಮತ್ತು ಗೋಲಿ ಇದೆ. ಗೋಲಿ ಸಹ ಆಡ್ಬೋದು. ಸೊ ನಾವಿಲ್ಲಿ ಬೇರೆ ಏನು ಆರ್ಟಿಫಿಷಿಯಲ್ ಆಗಿಲ್ಲ, ಮಣ್ಣಲ್ಲೇ ನಾವು ಆಡಬೇಕು ಅಂತೇಳಿ ಮಾಡಿ, ಹಾಗಾಗಿ ಅದನ್ನು ಇಲ್ಲ ಇಟ್ಟಿದ್ದೇವೆ. ಗೋಲಿ ಸಹ ಆಡ್ಬೋದು. ಆನಂತರ ಲಗೋರಿ ಇದೆ, ಲಗೋರಿಗೆ ನಾವು ಹೊಡಿಬೋದು, ಹೊಡಿ.
ಸ್ನೇಹಿತರೆ ನಮಸ್ಕಾರ. ನೀವು ತುಮಕೂರಿನ SS ಪುರಂನಿಂದ ಉಪ್ಪರಳ್ಳಿ ಅಂಡರ್ ಪಾಸ್ ಬಂದರೆ ಬಲಗಡೆಗೆ ಒಂದು ಲಿಂಕ್ ರೋಡ್ ಹೋಗುತ್ತೆ ಶಾಂತಿನಗರಕ್ಕೆ. ಸೊ ಅಲ್ಲಿ ಒಂದು ಮೊನ್ನೆಯಿಂದ ಅಂದರೆ ಭಾನುವಾರದಿಂದ ನಮ್ಮ ದೇಸಿ ಕ್ರೀಡೆಗಳನ್ನು ಪ್ರೋತ್ಸಾಹಿಸಿ ಬನ್ನಿ ಸಂಭ್ರಮಿಸೋಣ ಹೆರಿಟೇಜ್ ಸ್ಪೋರ್ಟ್ಸ್ ಕಾರ್ನಿವಲ್ ಅಂತ ಒಂದು ಹಳೇ ಕಾಲದ ಆಟಗಳ ಬಗ್ಗೆ ಒಂದು ಇದು ನಡೀತಾ ಇದೆ. ಒಂದು ಕಾರ್ನಿವಲ್ ಅಂದರೆ ಒಂದು ಮೇಳದ ಥರ. ಸೊ ಇಲ್ಲಿ ನನ್ನ ಜೊತೆ ಈ ಮೇಳದ ರೂವಾರಿ ಧರ್ಮರಾಜ್ ಸರ್ ಇದ್ದಾರೆ. ಬನ್ನಿ ಅವ್ರ ಜೊತೆ ಇಲ್ಲಿ ಯಾವ್ಯಾವ ಆಟಗಳಿದೆ ಅಂತ ನೋಡೋಣ. ಇದನ್ನ 2 ದಿನ ಕೂಡ ಇರುತ್ತೆ. ನೀವು ನಾಳೆ ನಾಡಿದ್ದು ಬಂದು ಈ ಆಟಗಳನ್ನ ಆಡ್ಬೋದು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇದು ಯಾವಾಗಲಿಂದ ಶುರುವಾಗಿರೋದು?
ಇವಾಗ ಇದು ಭಾನುವಾರದಿಂದ ಶುರುವಾಗಿದೆ ಸರ್.
ಓಕೆ.
ನಮ್ಮಲ್ಲಿ ಇದನ್ನು ಶುರು ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಈಗ ಜನಗಳು ಮೊಬೈಲ್ ತುಂಬ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಮೊಬೈಲಲ್ಲಿ ಸ್ವಲ್ಪ ತೊಡಗಿಸ್ಕೊಳ್ಳೋ ಬದಲು, ಮೊಬೈಲಲ್ಲಿ ಗೇಮ್ಸ್ ಆಡೋ ಬದಲು physical ಆಗಿ ಆಡಿ ಅವರು ಅವರ ದೈಹಿಕ ಒಂದು ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೊಳ್ಬೋದು ಮತ್ತು ಮಾನಸಿಕವಾಗಿ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಪಾರಂಪರಿಕ ಗೇಮ್ಗಳಿಗೆ ನಾವು ಮೊರೆ ಹೋಗಿದ್ದೇವೆ.
Okay okay okay
ಸೊ ಅದನ್ನು ಶುರು ಮಾಡಲಿಕ್ಕೆ ನಾವು ರಿಸರ್ಚ್ ಮಾಡಲಿಕ್ಕೆ ಶುರು ಮಾಡಿದಾಗ ಕರ್ನಾಟಕದಿಂದ ಸುಮಾರು ಟ್ರೆಡಿಷ್ನಲ್ ಗೇಮ್ಸಲ್ಲಿ ನಾವು 8 ಸೆಲೆಕ್ಟ್ ಮಾಡಿದ್ದೇವೆ.
okay okay
ಬೇರೆ ಬೇರೆ ರಾಜ್ಯದ್ದು ಒಂದು 20 ಗೇಮ್ಗಳನ್ನ ಸೆಲೆಕ್ಟ್ ಮಾಡಿದ್ದೇವೆ.
okay
ಬೇರೆ ಬೇರೆ ದೇಶದ್ದು ಒಂದು 10 ಗೇಮ್, ಒಟ್ಟಾರೆ ಒಂದು 45ರಿಂದ 50 ಗೇಮ್ಗಳನ್ನ ನಾವು ದೇಸಿ ಗೇಮ್ಗಳು ಪ್ಲಸ್ ಇಂಟರ್ನ್ಯಾಷನಲ್ ಟ್ರೆಡಿಷ್ನಲ್ ಗೇಮ್ಸ್ಗಳನ್ನೂ ಸಹ ಇನ್ಕ್ಲೂಡ್ ಮಾಡಿ ಇದರಲ್ಲಿ ಆಡಿಸ್ತಾ ಇದ್ದೇವೆ.
okay. ಸ್ನೇಹಿತರೆ ಬನ್ನಿ ಒಳಗಡೆ ನೋಡೋಣ ಏನೇನಿದೆ, ಯಾವ್ಯಾವ ಆಟಗಳಿದೆ ಅಂತ ಅಂದ್ಬಿಟ್ಟು ಎಲ್ಲ ಆಟಗಳ ಬಗ್ಗೆ ಧರ್ಮರಾಜ್ ಅವರು ತಿಳಿಸ್ಕೊಡ್ತಾರೆ.
ನಾವು ಸಮ್ಮರ್ ಕ್ಯಾಂಪ್ನೂ ಮಾಡಲಿಕ್ಕೆ ತಯಾರು ಮಾಡ್ಕೊಂಡಿದ್ದೇವೆ.
ಹಾಂ ಸರ್.
ಸೊ ಫೆಬ್ರವರಿಯಿಂದ, ಅದು ಫೆಬ್ರವರಿ ಮಾರ್ಚಿಂದ ಶುರುವಾಗ್ತಿದೆ ಶಾಲೆಗಳೆಲ್ಲ ಕ್ಲೋಸ್ ಆದಮೇಲೆ. ಈ 50 ಗೇಮ್ಸ್ಗಳ ಜೊತೆ yoga, poetry, singing, dance, calligraphy, visual arts, photography, painting, communications ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಮಾಡಬೇಕಂತೇಳಿ ಮಾಡಿದ್ದೇವೆ.
ಓಕೆ ಓಕೆ ಓಕೆ. ಬನ್ನಿ ಆಟಗಳೆಲ್ಲ ನೋಡೋಣ ಏನೇನಿದೆ ಅಂತ. ಇಲ್ಲಿ ರಿಜಿಸ್ಟ್ರೇಷನ್ ಇದೆಯಾ? ಈ ಕಡೆಯಿಂದನ.
ಹಾಂ ಸರ್,
ಇಲ್ಲೆಲ್ಲ ಮಕ್ಕಳಾಗಲೇ ಆಟ ಆಡ್ತಿದ್ದಾರೆ.
ಒಂದು ನಿಮಿಷ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಚೈನಾದು ಟ್ರೆಡಿಷ್ನಲ್ ಗೇಮ್ ಜಿಯಾನ್ಜಿ ಅಂತೇಳಿ. ಸೊ ಇದು ಏನಂತ ಹೇಳಿದ್ರೆ, ನಾವು ಶಟ್ಲ್ ಬ್ಯಾಡ್ಮಿಂಟನ್ ಏನು ಆಡ್ತೇವೆ ಕೈಯಲ್ಲಿ, ಸೊ ಇದು ನಾವು ಕಾಲಲ್ಲಿ ಆಡುವಂಥದ್ದು ಹೀಗೆ. ಇದು ಕಲೀಲಿಕ್ಕೆ ಸುಮಾರು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ನಾವು.
ಓ
ಸೊ ಹೀಗೆ ಹೀಗೆ ಆಡ್ಬೋದು. ಇನ್ನೊಂದು ಕಾಲಲ್ಲೇ ನಾವು ಒದ್ದು ಅವರು ಒದೆಯೋದು. ಸೊ ಆ ನಂತರ ಹೀಗೆ ಪಾಸ್ ಮಾಡಿದ್ರೆ, ಇದು ಕಷ್ಟ ಇದೆ ಕಲೀಲಿಕ್ಕೆ, ಸುಮಾರು ಪ್ರಯತ್ನ ಮಾಡಿದ್ರೆ ನಮಗೆ ಫಿಸಿಕಲ್ ಎಕ್ಸಸೈಸು ಮತ್ತು ಎಲ್ಲ ಆಗುತ್ತೆ.
ಹೌದು
ಎರಡನೇದಾಗಿ ಬಂದು ಇದು ತೂಹೋ ಅಂತ ಹೇಳಿ. ಸೊ ಇದು ಕೊರಿಯಾದ್ದು ಟ್ರೆಡಿಷ್ನಲ್ ಗೇಮ್. ಸೊ ಎರಡು ರೀತಿಲಿ ಆಡ್ತಾರೆ. ಇದು ಸಣ್ಣದು ನಾವು ಪ್ರಯತ್ನ ಮಾಡಿದ್ದೇವೆ. ಆಯಾ ಕಲರ್ಗೆ ಇದನ್ನು ನಾವು ಹಾಕಬೇಕಾಗ್ತದೆ. ಸೊ ಎಷ್ಟು ಕಾನ್ಸಂಟ್ರೇಷನ್ ಇಟ್ಟು ನಾವು ಯಾವ ಫೋರ್ಸಲ್ಲಿ ನಾವು ಹಾಕಿದ್ರೆ ಅದು ಅದರೊಳಗಡೆ ಬೀಳುತ್ತೆ ಅನ್ನೋದನ್ನು ಪ್ರಯತ್ನ ಮಾಡ್ತಾ ಹೋಗ್ಬೋದು.
ಓಕೆ.
ಸೊ ಇನ್ನು ಮೂರನೇದಾಗಿ ಇದು ಒಂದು ನಿಮಿಷ, ಗ್ರೀಸಿದು ಟ್ರೆಡಿಷ್ನಲ್ ಗೇಮ್ ಇದು ಚೆರೋಕಿ ಅಂತ ಹೇಳಿ.
Okay.
ನಮಗೆ 4 ಈ ರೀತಿ ಕಡ್ಡಿಗಳು ಮತ್ತು ಒಂದು ರಿಂಗ್ ಇರುತ್ತೆ. ಸೊ ಇದನ್ನು ಕೈಗೆ ತಾಕ್ದಾಗೆ ನಾವು ರಿಂಗಲ್ಲೇ ಕೈ ಮೈಗೆ ತಾಕ್ದಾಗೆ ಬರೀ ಕೋಲು ಮತ್ತು ರಿಂಗನ್ನು ಎಸೆದ್ಬಿಟ್ಟು ಅವ್ರು ಹಿಡ್ಕೊಳ್ಬೇಕಾಗ್ತದೆ.
Oh fine. Oh
so ಇದು ಗ್ರೀಸ್ ಇದು ಟ್ರೆಡಿಷ್ನಲ್ ಗೇಮ್ ಆಗಿರುತ್ತೆ. ತಗೊಳ್ಳಿ.
ಓಕೆ.
ಆನಂತರ ನಮ್ಮ ದೇಸಿ ಟ್ರೆಡಿಷ್ನಲ್ ಗೇಮ್ ಆದಂಥ ಲಗೋರಿ ಇದೆ ಮತ್ತು ಗೋಲಿ ಇದೆ. ಗೋಲಿ ಸಹ ಆಡ್ಬೋದು. ಸೊ ನಾವಿಲ್ಲಿ ಬೇರೆ ಏನು ಆರ್ಟಿಫಿಷಿಯಲ್ ಆಗಿಲ್ಲ, ಮಣ್ಣಲ್ಲೇ ನಾವು ಆಡಬೇಕು ಅಂತೇಳಿ ಮಾಡಿ ಹಾಗಾಗಿ ಅದನ್ನು ಇಲ್ಲ ಇಟ್ಟಿದ್ದೇವೆ. ಗೋಲಿ ಸಹ ಆಡ್ಬೋದು. ಆನಂತರ ಲಗೋರಿ ಇದೆ. ಲಗೋರಿಗೆ ನಾವು ಹೊಡಿಬೋದು, ಹೊಡಿ.
ಹ್ಞೂ.
ಹಾಂ, ಲಗೋರಿ ಸಹ ಆಡ್ಬೋದು. ಆನಂತರ ನಮ್ಮ ಚಿಕ್ಕ ಮಕ್ಕಳ ನೆನಪಿಗಾಗಿ ನಾವು ಒಂದು ಗಾಲಿ ಆಟ ಏನಿದೆ ನಾವು ಚಿಕ್ಕವರಿದ್ದಾಗ ಆಡ್ತಿದ್ವಿ. ಗಾಲಿ ಓಡಿಸು ಬಾ.
ಟೈರ್ ಓಡಿಸೋ ಆಟ,
ಹಾಂ, ಟೈರ್ ಓಡಿಸೋ ಆಟ ಓಡಿಸ್ಕೊಂಡು ಹೋಗ್ಬೋದು. ಹ್ಞೂ ಸರ್, ಇದು ಹತ್ತಿರ ಬನ್ನಿ ಸರ್.
ಚಿನ್ನಿದಾಂಡ.
ಅಲ್ಲ ಸರ್, ಇದು ಜರ್ಮನಿಯ ಟ್ರೆಡಿಷ್ನಲ್ ಗೇಮ್ ಗೊರೋಡ್ಕಿ ಅಂತ ಹೇಳಿ.
ಹಾಂ ಹಾಂ.
ಸೊ 5 6 ನಾವು ಈ ಕಟ್ಟಿಗೆ ಪೀಸ್ಗಳನ್ನ ಇಟ್ಕೊಂಡು ಇದು ಬೇರೆ ಬೇರೆ ಶೇಪಲ್ಲಿ ನಾವು ಜೋಡಿಸ್ಕೊಳ್ಬೋದು.
ಓಕೆ.
ಜೋಡಿಸ್ಕೊಂಡಾದಮೇಲೆ ಹೀಗೆ ಇಟ್ಕೊಂಡು ಆನಂತರ ನಾವೇನೀಗ ಮಾಲ್ಗಳಲ್ಲಿ ಒಂದು ಸೂಸ್ ಬಾಲ್ ಅಂತೇಳಿ ಆಡ್ತೇವೆ, ಆ ರೀತಿ ಇದು.
ಹಾಂ ಹಾಂ.
ಸೊ ಇದನ್ನು 5 ಕಟ್ಟಿಗೆಯಿಂದ ಹೀಗೆ ಹೊಡೆದ್ಬಿಟ್ಟು ಅದನ್ನು ಬೀಳಿಸ್ಬೇಕು. ಅದು ಬಿದ್ದರೆ ನಮಗೆ ಪಾಯಿಂಟ್ಸ್ ಬರ್ತದೆ, ಅದು ಬೀಳಲಿಲ್ಲ ಅಂದರೆ ಇಲ್ಲ.
ಓಕೆ. ಹಾಂ ಹಾಂ.
ಸೊ ಇದು ಜರ್ಮನಿಯದ್ದು.
ಓಕೆ ಓಕೆ.
ಸೊ ಇದು ನಮ್ಮ ದೇಸಿ ಕ್ರೀಡೆ ಆದಂಥ ಆರ್ಚರಿ, ಬಿಲ್ಲು ಬಾಣ.
ಆರ್ಚರಿ ಸಹ ಆಡ್ಬೋದು.
ಬನ್ನಿ, ನೀವೊಂದು ಸತಿ ಹೊಡೀರಿ.
ಹೀಗೆ. ಎಸ್,
ಏನು ನಿಮ್ಮ ಹೆಸರು?
ಜ್ಞಾನೇಶ್ ಅಂತ.
ಜ್ಞಾನೇಶ. ಕರೆಕ್ಟಾಗಿ ಸೆಂಟ್ರಿಗೆ ಹೊಡಿತೀರಾ?
ಸರ್, ಅಷ್ಟೊಂದು ಕಾನ್ಸಂಟ್ರೇಷನ್.
ಹೊಡೀರಿ ಹೊಡೀರಿ, ನಿಧಾನ ಕೊಡೀರಿ, ಪರವಾಗಿಲ್ಲ, ಇನ್ನು ಸ್ವಲ್ಪ ಇದ್ದೀರಾ. ಹಾಂ, ಟ್ರೈ ಮಾಡ್ತಾಯಿರಿ, ಒಲಿಂಪಿಕ್ಸ್ಗೆ ಹೋಗ್ಬೋದು.
ಕರೆಕ್ಟ್.
Okay, thank you.
So ಇಲ್ಲಿ ಬಂದರೆ ಒಂದೊಂದು ನಿಮಿಷ ನಾನು ಇದು ಹೇಳ್ತೇನೆ ನಿಮಗೆ ಹೇಗೆ ಅಂತ. ಮೇಲೆ ಇಟ್ಕೊಂಡ್ರೆ ಒಳ್ಳೆಯದು. ಎಸ್, ಇದು ಸ್ನೇಹಿತರೆ ನಿಮ್ಗೆ ಗೊತ್ತಿರೋ ಹಾಗೆ ಗಾಲ್ಫ್ ತುಂಬ ದೂರ ಎಲ್ಲ ಇಟ್ಟಿಲ್ಲ ನಾವು. So golf experience ಮಾಡಲಿಕ್ಕೆ ನಾರ್ಮಲಿ ಟೈರ್ 2 ಸಿಟೀಸಲ್ಲಿ ಇದನ್ನು ಆಡುವಂಥದ್ದು ಕಮ್ಮಿ, ನಮಗೆ ಪರಿಚಯ ಇರೋದಿಲ್ಲ.
Okay, ಹೌದು.
ಹಾಗಾಗಿ ಪರಿಚಯಿಸಲಿಕ್ಕೆ ಗಾಲ್ಫ್ ಇಟ್ಟಿದ್ದೇವೆ.
ಓ ಸೂಪರ್. ಹಾಂ, ಹಿಂದೆ ಬಂತು.
ಸೊ ಇದು ಗಾಲ್ಫ್ ಆಡ್ಬೋದು ನೀವು ಬಂದರೆ.
ಓಕೆ.
ಆನಂತರ ನಮ್ಮ ದೇಸಿ ಗೇಮ್ ಆದಂಥ ಚಿನ್ನಿ ದಾಂಡಿದೆ.
How
so ಚಿನ್ನಿ ದಾಂಡನ್ನು ಸಹ ಇಟ್ಟಿದೆ ನಾವು. ಸೊ ನೀವು ಬಂದರೆ ಚಿನ್ನಿ ದಾಂಡನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಸರಿ, ಮಕ್ಕಳಿಗೆಲ್ಲ ಅಂದರೆ ಫೀಸ್ ಏನಾದರೂ ಮಾಡಿದ್ದೀರಾ? ಎಷ್ಟಿದೆ ಅವೆಲ್ಲ?
ಹೌದು, ಇದು 50 ಗೇಮಿಗೆ 100 ರೂಪಾಯಿ ಇಟ್ಟಿದ್ದೇವೆ, ಅನ್ಲಿಮಿಟೆಡ್ ಟೈಮ್. ಅವ್ರು ಬಂದರೆ 100 ರೂಪಾಯಿ ಕೊಟ್ಟರೆ ಇದರಲ್ಲಿ ಯಾವ ಗೇಮ್ ಬೇಕಿದ್ರು ಬೆಳಗ್ಗೆಯಿಂದ ಸಂಜೆ ತನಕ ಆಟ ಆಡ್ಬೋದು.
ಹಾಂ ಹಾಂ, ಬೆಳಗಿನ ಸಾಯಂಕಾಲ ತನಕ ಆಟ ಆಡ್ಬೋದು. ಅದೇ ಇಲ್ಲೆಲ್ಲ ಆಟಗಳಿದೆ, ಅವರು ಸಂಜೆ ತನಕ ಇರ್ತೀವಿ ಅಂದರೆ ಊಟ ತಿಂಡಿ ಎಲ್ಲ ಏನಿಲ್ಲ
ಊಟ ತಿಂಡಿ ಸಪ್ರೇಟಾಗಿದೆ.
ಇದೆಯಾ?
ಇದೆ, ಮಳಿಗೆ ಇದೆ, ಮಳಿಗೆ ಇದೆ.
ಅದು ಮಳಿಗೆ ಇದೆಯಾ? Okay okay
so ಇನ್ನೊಂದು ಇದು ಕಲರ್ ಪೇರಿಂಗ್ ಎಲ್ಲ ಶಫಲ್ ಆಗಿರುತ್ತೆ, ಅದನ್ನು ನಾವು ಒಂದೇ ಕಲರ್ ಆಗಿ ಮಾಡ್ಬೋದು.
ಓಕೆ,
ಸರಿ, ಇವ್ರು ಡಾಟ್ ಆಡ್ತಾ ಇದ್ದಾರೆ. ಅಣ್ಣ ಡಾಟ್ ಆಡಿ,
ಹೊಡೀರಿ ಸರ್ ಸೆಂಟ್ರಿಗೆ ಬಂದು ನೋಡೋಣ. ಏನು ಗೇಮ್ ಸರ್ ಇದು?
ಡಾರ್ಟ್.
Dart. Okay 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 sir.
ಆಮೇಲೆ ಇಲ್ಲಿ ಬುಗುರಿ ಇದೆ ಸರ್.
ಮತ್ತು ಓ ಬುಗುರಿ ಆಲ್ ಟೈಮ್ ಜನಗಳ ಫೇವ್ರೇಟು ಬುಗುರಿ, ಲಗೋರಿ, ಗೋಲಿ.
ಆಲ್ ಟೈಮ್ ಫೇವ್ರೇಟ್ ಇದು. ಹಾಂ, ಜ್ಞಾನೇಶ್ ಆಡು.
ಕಷ್ಟ ಇದೆ, ಅದು ಬೇಕಂದಾಗ ತಿರುಗೋದಿಲ್ಲ. ಅಣ್ಣ ಬನ್ನಿ ಆಡಿ. ಹೌದು, ಹಗ್ಗ ಸ್ವಲ್ಪ ಬೇರೆ ತಂದಿದ್ರೆ ಆಗಿರೋದು. ಸ್ವಲ್ಪ ಕಷ್ಟ ಇದೆ ಸರ್ ಇದು, ಅಂದರೆ ಹಗ್ಗ ನಾವು ಬೇರೆ ಥರ ಬೇಕಿತ್ತು.
ಹಾಂ ಹಾಂ
ಇರ್ಲಿ, ಒಳಗಡೆ ಹೋಗುವ ಸರ್.
ಬನ್ನಿ ಸ್ನೇಹಿತರೆ, ಇನ್ನೂ ಒಳಗಡೆ ಆಟಗಳಿದೆ. ಒಂದು ನಿಮಿಷ ಚಪ್ಪಲಿ ತೆಗೆದು. ಸೊ ಎಲ್ಲ ಹೊರಾಂಗಣ ಆಟಗಳಾಯಿತು, ಈಗ ಒಳಾಂಗಣ ಆಟಗಳು.
ಈಗ ಮೊದಲಿಗೆ ಬಂದು ಹಾವು ಏಣಿ ಆಟ.
ಓಕೆ,
ಅಂದರೆ ಎಲ್ಲವೂ ಸಹ ನಾವು ಹಾವು ಏಣಿ ಆಟನ ಹೀಗೆ ಚೌಕಾಕಾರದಲ್ಲಿ ನೋಡಿರುತ್ತೆ. ಇದೊಂದು ವಿಶೇಷವಾಗಿ ಇದು ವೃತ್ತಾಕಾರದಲ್ಲಿದೆ.
ಅದೇ ಇದು ವೃತ್ತಾಕಾರದಲ್ಲಿದೆ. ಓಕೆ, ನಾರ್ಮಲಿ ಸ್ಕ್ವೇರ್ ಇರುತ್ತೆ.
ಸ್ಕ್ವೇರ್ನ ಹಾಕಿದ್ದೀನಿ, ಮೂವ್ ಮಾಡಿಕೊಂಡು 3.
3.
ಸೊ ಇಲ್ಲಿಂದ ನಾವು ಬರ್ತೇವೆ, 1 2 3. ಆನಂತರ ಹೀಗೆ ಹಾವು ಕಚ್ಚಿದ್ರೆ ಮತ್ತೆ ಬರ್ತೇವೆ. ಇದರಲ್ಲಿ ಏನಂದರೆ ಜೀವನದ ಪಾಠ ಇದೆ ಇದರಲ್ಲಿ.
ನೋಡಿ, ನಾನೊಂದು ಸತಿ ಹಾಕ್ತೀನಿ.
1
1 1 ಸ್ಟಾರ್ಟಿಂಗು. ಸೊ ಆಡ್ಬೋದು.
6.
ಬೆಳಗ್ಗೆ ಬಂದರೆ ನೀವು ಸಾಯಂಕಾಲ ತನಕ 100 ರೂಪಾಯಿಗೆ ಇರೋ ಭಾಳಷ್ಟು ಆಟಗಳನ್ನ ಆಡಿ ಖುಷಿ ಪಡ್ಬೋದು.
ಇದೇನೆಂದರೆ
ಸಾಕಷ್ಟು ಜನ ಮಕ್ಕಳು ಈಗಾಗಲೇ 3 ದಿನದಿಂದ ಆಡ್ತಿದ್ದಾರೆ.
ಸರ್, ಇದು ಹೀಗೆ ನಮ್ಮ ಪಾನನ್ನು ಅವರ ಕೋರ್ಟಿಗೆ ಹಾಕಬೇಕು, ಅವರದನ್ನ ವಾಪಸ್ ತಳ್ಳಬೇಕು ನಾವು.
ಹಾಂ ಹಾಂ ಓಕೆ ಓಕೆ.
ಸೊ ಅವಾಗ ನಮ್ಮದನ್ನ ಆ ಕಡೆ ಹಾಕಿದ್ರೆ ನಾವು ವಿನ್ನರ್ ಆಗ್ತೇವೆ.
ಏನು ಸರ್ ಹೆಸರಿದು?
ಇದು ಟಾಯ್ ಶೈನ್ ಅಂತ,
ಹಾಂ, ಟಾಯ್ ಶೈನ್. ಓಕೆ. ಸೊ ಇದು ನಮ್ಮ ದೇಶದಲ್ಲ ಇದು?
ಕೇರಮ್ ಥರನೇ ಬರುತ್ತೆ. ಇದು ನಮ್ಮ ದೇಶದಲ್ಲ. ಸೊ ಇದು ವರ್ಲ್ಡ್ ಪವರ್ ಅಂತ ಹೇಳಿ.
ಓಕೆ.
ಸೊ ನಮಗೆ ಇದೊಂದು ಹತ್ತತ್ತು ನಾವು ಡಿವೈಡ್ ಮಾಡ್ಕೊಳ್ತೇವೆ.
ಹಾಂ ಹಾಂ
ಆಮೇಲೆ ಇದರಲ್ಲಿ ಶಬ್ದ ಮಾಡ್ತಾ ಹೋಗ್ಬೇಕು ನಾವು.
ಓಕೆ
ಒಂದೊಂದು ವರ್ಡ್ ಮಾಡಿದಾಗೆ ನಾವು ಜೋಡಿಸ್ಕೊಂಡು ಹೋಗ್ಬೇಕು. ಸಪೋಸ್ ಈಗ ನನಗೆ ಇಷ್ಟು ಲೆಟರ್ಸ್ ಇದೆ, ಈ ಲೆಟರ್ಸಲ್ಲಿ ನಾನೇನು ಮಾಡ್ತೇನೆ, ಒಂದು ಲೆಟ್ರ್ ಮಾಡ್ತೇನೆ.
ಓಕೆ
ಇಲ್ಲಿ ನನಗೆ ಪ್ರಕಾರ ಕಾರ್ ಬರುತ್ತೆ, CAR car ಅಂತೇಳಿ ಇದೆ. ನಾನಿಲ್ಲಿ ಜೋಡಿಸ್ತೇನೆ, CAR car ಅಂತೇಳಿ ಆಯಿತು.
ಓಕೆ. ಹಾಂ ಹಾಂ
ನನಗೆ ಎಷ್ಟು ಅಂಕ ಸಿಕ್ತು ಅಂತೇಳಿ ಇಲ್ಲಿರುತ್ತೆ, ಅದನ್ನು ನಾನು ಆ್ಯಡ್ ಮಾಡ್ಕೊಂಡೋಗಿ ಕೊನೆಗೆ ಯಾರು ಅಂಕ ಜಾಸ್ತಿ ಗಳಿಸ್ತಾರೋ ಅವ್ರು ವಿನ್ನರ್ ಆಗ್ತಾರೆ.
ಓಕೆ. ಓ ಫೈನ್.
ಇದು ನಮಗೆ ಪಾರಂಪರಿಕ ಗೇಮು ಪಗಡೆ.
ಪಗಡೆ.
ಇವೆಲ್ಲವೂ ಸಹ ಪೇಂಟಲ್ಲೇ ಮಾಡಿರುವಂಥದ್ದು, ಕೈ ಪೇಂಟಲ್ಲಿ, ಬಟ್ಟೆದು, ಯಾವುದು ಪ್ಲಾಸ್ಟಿಕ್ ಇಲ್ಲ.
ಹಾಂ ಹಾಂ
ಮತ್ತು ಎಲ್ಲವೂ ಸಹ ಕಟ್ಟಿಗೆಯದು, ವುಡನ್ ಇದರಲ್ಲಿ ನಾವು ಆಡ್ಬೋದು.
ಓ
ಇದು ಹುಲಿ ಕುರಿ ಆಟ.
ಹಾಂ ಹಾಂ
ಸೊ ಇಲ್ಲಿ 9 ಕುರಿ ಇರುತ್ತೆ. ಸೊ ಒಂದು 4 ಹುಲಿ ಇರ್ತದೆ. ಹುಲಿ ಕುರಿಯನ್ನು ತಿನ್ನಬೇಕು. ಈಗ ಹೇಗೆ ತಿನ್ನಬೇಕು ಅಂದರೆ ಅದು ಹಾರಿಯೇ ತಿನ್ನಬೇಕು. ಈಗ ಅವ್ರಿಗೆ ಫಸ್ಟು ಕುರಿ ಇಲ್ಲಿರುತ್ತೆ, ಆಮೇಲೆ ಹುಲಿಗೆ ಅವಕಾಶ ಎಲ್ಲಿ ಬೇಕಿದ್ರೂ ಇಡ್ಬೋದು. ಇಲ್ಲಿ ಹುಲಿ ಬಂತು ಅಂತ ಹೇಳಿದ್ರೆ ಈಗ ನಾವು ತಪ್ಪಿಸ್ಕೋಬೇಕು. ಕುರಿ ತಪ್ಪಿಸ್ಕೊಳ್ಬೇಕು ಅಂದರೆ ಇಲ್ಲಿ ಇಡಬೇಕು, ಅದು ಹಾರಲಿಕ್ಕೆ ಅವಕಾಶ ಕೊಡಬಾರ್ದು.
ನೆಕ್ಸ್ಟ್ ಇನ್ನೊಂದು ಇಡಬೇಕು. ಹೌದು ಹೌದು,
ಹಾರಲಿಕ್ಕೆ ಅವಕಾಶ ಕೊಟ್ಟರೆ ಅದು ತಿಂದಾಗೆ. ಸೊ ಹುಲಿ ಯಾವುದು ಮೊದಲು ಖಾಲಿ ಆಗ್ತದೋ ಅದು ವಿನ್ನರ್ ಮತ್ತು ಲೂಸರ್ ಆಗ್ತದೆ.
ಕುರಿ. ಹೌದು ಹೌದು. ಹಾಂ,
ಇನ್ನಿದು ನವಕಂಕರಿ ಅಂತೇಳಿ ನಮ್ಮ ದೇಸಿ ಗೇಮ್. ಸೊ ಇದರಲ್ಲೂ ಸಹ ನಾವು ಪಾನ್ಸು ಮೇಲೆ ಇದೆ ಅನಿಸುತ್ತೆ ಸರ್. ಇದರಲ್ಲಿ ಟಿಕ್ ಟ್ಯಾಕ್ಟೋ ಥರ ನಾವು ಇಲ್ಲಿ ಇಡ್ತಾ ಹೋಗ್ತೇವೆ. ಸೊ ನಾವು 3 3 ಪೇರ್ ಮಾಡಿದಾಗ ನಾವು ವಿನ್ ಆಗ್ತೇವೆ. ಎಷ್ಟು 3 ಪೇರ್ ಮಾಡ್ತೇವೆ ಅಷ್ಟು ವಿನ್ ಆಗ್ತೇವೆ.
ಓಕೆ.
ಇದು ಚೈನೀಸ್ ಚಕ್ಕರ್.
Chinese checker, yes. ಹ್ಞೂ,
ನಮ್ಮ ಎಲ್ಲ ಪಾನುಗಳನ್ನು ಅವ್ರ ಕೋರ್ಟಿಗೆ ತೊಗೊಂಡೋಗ್ಬೇಕು, ಅವರೆಲ್ಲ ಪಾನುಗಳನ್ನು ನಮ್ಮ ಕೋರ್ಟಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ತರಲಿಕ್ಕೆ ಬಿಡಬಾರ್ದು. ಅದು ಚೈನೀಸ್ ಚಕ್ಕರ್. ಇದು XO XOX. So XXX ಅಂತೇಳಿ ಇರ್ತದೆ, XO ಮತ್ತು ಅಂತೇಳಿ ಪಾನ್ಗಳಿರುತ್ತೆ. ಸೊ ಎಕ್ಸ್ ಒಬ್ರಿಗಿರುತ್ತೆ, ಓ ಒಬ್ರಿಗಿರುತ್ತೆ. ಸೊ ಒಬ್ಬರು ಓ ಇಟ್ಟು ಅದು ಮೂರನ್ನ ಯಾರು ಮಾಡ್ತಾರೋ ಅವ್ರು ವಿನ್. ಸಪೋಸ್ ಇಲ್ಲಿ ಎಕ್ಸ್ ಓ ಇಟ್ಟಿರ್ತಾರೆ, ನಾನು ಎಕ್ಸ್ ಇಲ್ಲಿ ಇಡಬೇಕು, ಮತ್ತು ಅವರು ಓ ಇಲ್ಲಿ ಇಡ್ತಾರೆ, ನಾನು ಎಕ್ಸ್ ಇಲ್ಲಿ ಇಡಬೇಕು. ಸೊ ಅವರು ಏನಾದರೂ ಹೀಗೆ ಮೂರು ಒಂದೇ ಲೈನಲ್ಲಿ ಬಂದರೆ ಅವರು ವಿನ್ ಆದಾಗೆ. ಸೊ ಇದು ಎಕ್ಸೋ ಗೇಮ್.
ಓಕೆ.
ಇದು ಜಂಗ ಅಂತ ಹೇಳಿ. ಸೊ ಇದು ಬಾಕ್ಸ್ ಟೈಪಲ್ಲಿ ನಮಗೆ ಒಂದು ರೆಡಿಯಾಗಿರ್ತದೆ.
ಹಾಂ ಹಾಂ,
ನಾವು ಒಂದೇ ಕೈಯಲ್ಲಿ ಇದನ್ನು ಒಂದೊಂದನ್ನೇ ತೆಗೀತಾ ಹೋಗಬೇಕು. ಈಗ ಅವರೊಂದು ತೆಗೀತಾರೆ,
ಬೆರಳು ಒಂದೇ ಯೂಸ್ ಮಾಡಬೇಕಾ?
ಒಂದೇ ಯೂಸ್ ಮಾಡಬೇಕು, ಅಲ್ಲ ಕೈ ಯೂಸ್ ಮಾಡ್ಬೋದು, ಒಂದೇ ಕೈ ಯೂಸ್ ಮಾಡಬೇಕು.
ಕೈ. ಹಾಂ, ಓಕೆ ಓಕೆ.
ಸೊ ಒಂದೇ ಕೈನ ಯೂಸ್ ಮಾಡ್ಕೊಂಡು ಅವ್ರು ತೆಗಿತಾ ಹೋಗ್ತಾರೆ. ಅದೇನಾದ್ರು ಬಿದ್ದರೆ ಅವ್ರು ಔಟ್ ಆದಾಗೆ. ಎರಡು ಒಟ್ಟಿಗೆ ತೆಗಿಲಿಕ್ಕಿಲ್ಲ.
ಹಾಂ ಹಾಂ,
ಅವರೊಂದು ತೆಗೆದ್ರೀಗ ನಾನೊಂದು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ನನಗೊಂದು ಅಂಕ ಸಿಕ್ತು. ಸೊ ಅದೇ ರೀತಿ ಯಾರು ಜಾಸ್ತಿ ತೆಗಿತಾರೋ ಅವರು ವಿನ್ನರ್ ಆಗ್ತಾರೆ.
ಸೊ
ಇದು ತುಂಬ ಇಂಟ್ರೆಸ್ಟಿಂಗ್ ಗೇಮ್, ಸ್ಮಿತಿ ಅಂತ ಹೇಳಿ. ಸೊ ಇದರಲ್ಲಿ ಒಂದು ನಮ್ಮ ಚೌಕ ಬಾರ ಥರ ಒಂದು ಚೌಕ ಇರ್ತದೆ, ಅದರಲ್ಲಿ ಬೇರೆ ಡೈಸ್ ಇರುತ್ತೆ, ಅದರಲ್ಲಿ ಬೇರೆ ಬೇರೆ ಕಲರ್ ಇರುತ್ತೆ.
ಡೈಸು. ಹಾಂ,
ನಾವು ಒಂದು ಸತಿ ಹಾಕಿದಾಗ ನನಗೆ ಹಸಿರು ಅಂತೇಳಿ ಬಂತು, ನಾನು ಎತ್ತಬೇಕು.
ಹೌದು.
ಎತ್ತಿದಾಗ ಇದು ಹಸಿರು ಬಂದರೆ ನಂದು, ಇದು ಎಲ್ಲೋ ಬಂತು, ಹಾಗಾಗಿ ನಂದಲ್ಲ, ವಾಪಸ್ ಇಡ್ತೇನೆ.
ಹಾಂ ಹಾಂ ಹಾಂ
ಮತ್ತು ಆಪೋನೆಂಟ್ ಆಡ್ತಾರೆ.
ಹಾಂ,
ಆಪೋನೆಂಟ್ ಆದಾಗ ಅವ್ರಿಗೆ ಬ್ಲೂ ಬಂತು, ಬ್ಲೂ ಒಂದು ಎತ್ತಿದ್ರು ಅದು ಬ್ಲೂನೂ ಅಲ್ಲ. ನಮ್ಗೆ ನೆನಪಿರಬೇಕು, ಇದು ಆ್ಯಕ್ಚುಲಿ ನಾನು ಎತ್ತಿದಾಗ ಎಲ್ಲೋ ಇತ್ತು, ಇದು ಬ್ಲೂ ಇತ್ತು, ಆ್ಯಕ್ಚುಲಿ ನಮಗೆ ಬರಲಿಲ್ಲ.
ಎಲ್ಲೋ ಇತ್ತು.
ಸೊ ಈಗ ಮತ್ತೆ ಬ್ಲೂ ಬ್ಲೂ ಅವ್ರು ನೆನ್ಪಿಟ್ಕೊಂಡು ಅಲ್ಲೇ ಬ್ಲೂ ಇತ್ತು ಅಂತೇಳಿ ಎತ್ಕೊಳ್ತಾರೆ.
ಹಾಂ,
ಯಾರು ಹೈಯೆಸ್ಟ್ ಕಲೆಕ್ಟ್ ಮಾಡ್ತಾರೆ ನೆನಪಿನ ಅದಕ್ಕೆ ಇದರ ಹೆಸರು ಸ್ಮಿತಿ ಅಂತ.
ಸೊ ನೆನಪಿನ ಶಕ್ತಿ ಕೂಡ ಆಗುತ್ತೆ. ಸೊ ಸ್ಮೃತಿ.
ಸ್ಮೃತಿ, ಹಾಂ ಸ್ಮೃತಿ.
ಓಕೆ,
ಇದು ನಮಗೆ ಗೊತ್ತಿರೋ ಸಾಲಿಟರ್. ಸೊ ನಾವು ಇದನ್ನು ಖಾಲಿ ಮಾಡಿ ಒಂದನ್ನು ಉಳಿಸ್ಬೇಕು, ಕೊನೆಗೆ ಒಂದು ಉಳ್ಕೊಂಡ್ರೆ ಅವರು ವಿನ್ ಆದಾಗೆ.
ಇದೇನು ಹೇಳಿ ಹೆಸರು?
ಇದು ಸಾಲಿಟರ್.
Solitaire, okay.
So ಇದನ್ನು ಹೀಗೆ ಒಂದೊಂದನ್ನೇ ಒಂದೊಂದೇ ಖಾಲಿ ಮಾಡ್ಕೊಂಡು ಬಂದು, ಸೊ ಕೊನೆಗೆ ಒಂದನ್ನು ಉಳಿಸಿದ್ರೆ ನಾವು ಬೋರ್ಡಲ್ಲಿ ಅದು ನಾವು ವಿನ್ನರ್ ಆದಾಗೆ.
ಹಾಂ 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 ಹಾಂ
ಸೊ ಅದು ಟೆಕ್ನಿಕ್ ಲಾಜಿಕ್ನ ಯೂಸ್ ಮಾಡಿ ಮಾಡಬೇಕಾಗ್ತದೆ. ಆನಂತರ ಇದು ಜಪಾನ್ದು game cup and ball. So concentration ಜಾಸ್ತಿ ಮಾಡ್ತದೆ. ಸೊ ಹೀಗೆ ಎತ್ತಿ ಹೀಗೆ ಹಾಕಬೇಕು.
ಹಾಂ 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 ಓಕೆ, ನೈಸ್.
ಸೊ ಎಷ್ಟು ಚೆನ್ನಾಗಿ ನಾವು ಕಾನ್ಸಂಟ್ರೇಷನ್ ಮಾಡ್ತೇವೆ ಅನ್ನೋದ್ರ ಮೇಲೆ ಇರ್ತದೆ.
ಓಕೆ,
ಇದು ಮಿಕ್ಯಾಡೋ ಅಂತ ಹೇಳಿ. ಸೊ ಇದು ನಾವು ಚಿಕ್ಕ ಮಕ್ಕಳಿದ್ದಾಗ ಆಡಿರ್ತೇವೆ. ಸೊ ಇದನ್ನು ನಾವು ಹೀಗೆ ಹಾಕಿ ಒಬ್ಬ ಅಪೋನೆಂಟ್ ಇರ್ತಾನೆ, ಒಂದನ್ನು ಫಸ್ಟು ತೆಗೆದುಬಿಡೋದು, ಮತ್ತು ಕಟ್ಟಿಗೆಯಿಂದ ಎಲ್ಲವನ್ನು ನನಗೆ ಯಾವುದನ್ನು ಇನ್ನೊಂದನ್ನು ಅಲ್ಲಾಡದಾಗೆ ನಾವು ತೆಗಿಬೇಕಾಗ್ತದೆ. ನಾನು ಎಷ್ಟು ಕಟ್ಟಿಗೆ ನಾನು ತಗೊಳ್ತೀನೋ, ನಾನೀಗ ಸಪೋಸ್ ಅಲ್ಲಾಡ್ತೇನೆ, ನಾನು ಔಟ್ ಆದಾಗೆ ನನ್ನ ಅಪೋನೆಂಟ್ ಆಡ್ತಾನೆ.
ಹಾಂ, ಓಕೆ.
ಮೇಲೆ ಹೋಗುವ ಸರ್.
ಮೇಲಿದೆಯಾ?
ಹಾಂ,
ಅಲ್ಲಿ ಕಸ್ಟಮರ್ ಇದ್ದಾರೆ, ಅವರೊಬ್ಬ ಇವರಿದ್ದಾರೆ, ಟೇಬಲ್ ಟೆನ್ನಿಸ್ ಇವ್ರು ಬಂದಿದ್ದಾರೆ.
ಇಲ್ಲಿ ಅಳುಗುಣಿ ಮನೆ ಆಟ ಆಡ್ತಾ ಇದ್ದಾರೆ.
ಓ, ಅಟ್ಕುನಿ ಮನೆ, ಅಳಗುನಿ ಮನೆ. ಇದು ಅಳಗುನಿ ಮನೆ ಆಟ.
ನೀನು ಆಡ್ತೀಯ? ನೀನು ಅಲ್ಲಿರು, ಈಗ ಕರ್ಕೊಂಬರ್ತಾನೆ. ಇಲ್ಲ, ಮೇಲಿರು ಮೇಲಿರು.
ಇದು ನಮ್ಮ ಪಾರಂಪರಿಕ ಒಂದು ಇದು ಆಟ, ಇದು ಹಡಗು.
ಸೊ ಹೇಳಿ ಹೇಳಿ ಮಾತಾಡಿ.
ಇದು ನಮ್ಮ ಪಾರಂಪರಿಕ ಹಳ್ಳಿಯ ಸೊಗಡಿನ ಆಟ ಇದು. ಇದು ಚೆನ್ನಮಣೆ ಅಂತೇಳಿ. ಇದರಲ್ಲಿ 1 2 3 4 5 6 7 7 ಹೋಲ್ಗಳು ಇರ್ತವೆ ಅಪೋಸಿಟ್ ಅವ್ರಿಗೂ ಮತ್ತು ಈ ಕಡೆ ಇದು.
ಹೇಗೆ ಅನ್ನಿಸ್ತು ಸರ್? ಚೆನ್ನಾಗಿ ಅನ್ನಿಸ್ತಾ ಇದೆ
ಅವರು ಒಂದೊಂದೇ ಕಾಯಿನ್ ಇದೇನಿದೆ ನಮಗೆ ಇದು ಅಥವಾ ನಾವೇನು ಕಾಯಿನ್ ಇಲ್ಲಿ ಹೇಳ್ತೀವಲ್ಲ, ಇದು ಒಂದೊಂದನ್ನೇ ಹಾಕ್ತಾ ಬರಬೇಕು.
ಏನು ಸರ್? ಹೌದೌದು.
4 ಆದ ಕೂಡಲೇ ಅವರು ಯಾವ ಸೈಡ್ ಆಗಿರುತ್ತೋ ಅವ್ರಿಗೆ ಅದು ಅವ್ರು ವಿನ್, ಅವ್ರು ತಕ್ಕೋಬೇಕು.
ಇದು ಇಲ್ಲಿ ನೋಡಿರಿ, ಇದ್ರ ಮೇಲೆ ಇಲ್ಲಿ ಕೊಡಿ. ಇದು ಹೇಗೆ ಗೊತ್ತಾ, ಇದು ಈಗ ಹಿಡ್ಕೊಳ್ಬೇಕು.
ಹಾಗೆ ಥರ ಆಡ್ತಾ ಹೋಗೋದು. ಇದು ಪಜಲ್ ಗೇಮ್ ಥರನೇ ಇದು ನಮಗೆ ಟ್ರೆಡಿಷ್ನಲ್ ಇದು.
ಓಕೆ, ಸೊ ಇಲ್ಲಿ TT
ಇನ್ನೊಂದು ಇಂಡೋರ್ ಗೇಮ್ ಆದಂಥ TT board ಇದೆ, table tennis.
table Tennis. So ಬೆಳಗ್ಗೆಯಿಂದ ಆಡ್ತಿದ್ದೀರಾ ಸರ್?
ಇದು ಸಹ ನಮಗೆ ಕೈ ಮತ್ತು ಎಂಟೈರ್ ಬಾಡಿಗೆ ಎಕ್ಸಸೈಸ್ ಆಗುತ್ತೆ ನಮಗೆ.
ಹೌದು.
ತುಂಬ ಥರದಲ್ಲಿ ನಿಮಗೆ ಇದು ಸ್ನಾಯು ಅದಕ್ಕೆಲ್ಲ ನಿಮಗೆ ಸೆಳೆತ ಎಲ್ಲ ಇದ್ದರೆ ನೀವು ಇದರಿಂದ ಆಟ ಆಡೋದ್ರಿಂದ ನಿಮಗೆ ಒಳ್ಳೆಯದಾಗ್ತದೆ.
ಓಕೆ,
ನಿಮ್ಮ ಹ್ಯಾಂಡ್ ಶಾರ್ಪ್ನೆಸ್ ಜಾಸ್ತಿ ಆಗ್ತದೆ.
ಹೌದು.
ಇಲ್ಲಿ ಅವರು ಕ್ಲೋಸಪ್ ಮಾಡಿ ಹೊರಗಡೆ.
ಸೊ ಅದೇ ರೀತಿ ಮಾಡಿ ಮೇಲೆ ಕೂಡ ಫಸ್ಟ್ ಫ್ಲೋರು ಹೋಗಬೇಕು. ಬನ್ನಿ, ನಮ್ಮ ಜೊತೆ ಧರ್ಮರಾಜ್ ಇದ್ದಾರೆ, ಹೋಗೋಣ. ಓಕೆ, ಚೆಸ್ಸು.
ಇಲ್ಲೆಲ್ಲ ಪಜಲ್ ಗೇಮ್ಸ್ಗಳಿದೆ, ಚೆಸ್ ಗೇಮ್ಗಳಿದೆ. ನೀವು ಇದರಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಪಾರಂಪರಿಕ ಗೇಮ್ಗಳು ಭಾರತದ್ದು ಯಾವುದು ಅಂತ ಹೇಳ್ಕೊಂಡು ಹಿಡಿಲಿಕ್ಕೆ ಒಂದು ಸಂಕೇತ ಇದೆ. ಏನಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ನಮ್ಗೆ ನಂಬಿಕೆ ಇರೋದು ಏನಂತ ಹೇಳಿದ್ರೆ ಮರಹುಟ್ಟು. ಯಾವ ಆಟದಲ್ಲಿ ನಿಮಗೆ ಮರಹುಟ್ಟು ಇದೆಯೋ ಅದು ಭಾರತದ್ದು. ಮರಹುಟ್ಟು ಅಂತ ಹೇಳಿದ್ರೆ ಈಗ ನೋಡಿ, ನಾವು ಇದನ್ನು ಆಡ್ತಾ ಇರ್ತೇವೆ, ಪಗಡೆ ಆಡ್ತಾ ಇರ್ತೇವೆ. ನಿಮ್ಮ ಮನೆಯಿಂದ ಹೋಗ್ತಾ ಇರ್ತೀರಿ, ನೀವು ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಹಿಂದಿನ ಅಪೋನೆಂಟ್ ಬಂದು, ನಿಮ್ಮ ವಿರುದ್ಧ ವ್ಯಕ್ತಿ ಬಂದು ನಿಮಗೆ ಹೊಡಿತಾರೆ.
ಹ್ಞೂ
ನಿಮ್ಮ ಪಾನನ ಹೊಡೆದು ನೀವು ಮತ್ತೆ ವಾಪಸ್ ಮನೆಗೆ ಹೋಗ್ತೀರಾ. ಮನೆಗೆ ಹೋದ್ಮೇಲೆ ಅಲ್ಲಿಗೆ ಮುಗಿಲಿಲ್ಲ, ಮತ್ತೆ ನೀವು ಶುರು ಮಾಡ್ತೀರ ನಮ್ಮ ಜೀವನವನ್ನು, ಮತ್ತೆ ಮುಟ್ಲಿಕ್ಕೆ ಬರ್ತೀರ, ಮತ್ತೊಂದು ಸತಿ ಹೊಡಿತಾರೆ.
ಓಕೆ.
ಅಂದರೆ ಪದೇ ಪದೇ ನೀವು ನಿಮ್ಮ ಪ್ರಯತ್ನ ಏನು, ನಮ್ಮ ಪ್ರಯತ್ನ ಏನು, ಜೀವನದ್ದು ಮೋಕ್ಷ. ಮೋಕ್ಷ ಸಾಧನೆ ಹೇಗೆ ಒಂದು ಮನುಷ್ಯನ ಒಂದು ಅಲ್ಟಿಮೇಟ್ ಗೋಲು, ಅದೇ ರೀತಿ ಸಹ ನಮ್ಮ ಆಟಗಳಲ್ಲಿ ನೀವು ನನ್ನ ಮರುಹುಟ್ಟು ಇದೆ, ನೀವು ಬಂದು ಬಂದು ಮತ್ತೆ ನೀವು ನಿಮ್ಮ ಸಾಧನೆಯನ್ನು ಮಾಡ್ಕೊಳ್ಬೋದು ಅನ್ನೋ ಒಂದು ಸಂಕೇತ ಇದೆ.
ಜೊತೆ ಜ್ಞಾನೇಶ್ ಇದ್ದಾರೆ. ಬೆಳಗ್ಗೆಯಿಂದ ಇದೇ ಆಟಗಳು ಆಡಿ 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 ಫುಲ್ಲು ಖುಷಿಯಾಗಿದ್ದಾರೆ. ಹೇಳಿ ಜ್ಞಾನೇಶ್, ಏನಾಟ ಇದು?
ಸರ್, ಈ ರಿಂಗ್ ಇರತ್ತಲ್ಲ, ಒಂಚೂರು ಯಾವುದಕ್ಕೂ ಕಣ್ಣು ಇದಾಗ್ದಂಗೆ ಆಚೆ ಬರಬೇಕು.
ಹ್ಞೂ
ಫುಲ್ಲು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ಬೇಕು ನಾವು.
ಓಕೆ.
ಮಾಡಿ ತೋರಿಸಿ. ಫಸ್ಟ್ ಹಿಂಗೆ ಹಾಕಿ ಸೈಡಿಂದ ಇಲ್ಲಿ ಈ ರಿಂಗು ಈ ಬಾಲಿಗೆ ಈ ಬಾಲ್ ಹಸಿ ತಗೊಂಡು ಹಿಂಗೆ ತಗೊಂಡು ಇಲ್ಲಿ ದಾರಾನ ಕ್ರಾಸ್ ಮಾಡ್ಕೊಂಡು.
ಹಾಂ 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 ಓಕೆ, Very good. <laughs>
ಇವನು ಮೊದಲು ಆಡಲಿಕ್ಕೆ ಬಂದವನು, ಈಗ ತುಂಬ ಎಕ್ಸ್ಪರ್ಟ್ ಆಗಿದ್ದಾನೆ 2 ದಿವಸದಲ್ಲಿ. ಹಾಗಾಗಿ ಇವನಿಗೊಂದು ಪ್ರೈಸ್ ಕೊಡ್ತಾ ಇದ್ದೇವೆ.
ಹಾಂ ಹಾಂ
ಈಗ ಅವನನ್ನು ನಾವು ಟ್ರೈನರ್ ಆಗಿ ತಗೊಂಡಿದ್ದೇವೆ ಈಗ.
ಹಾಂ, very good, congrats Gyanesh, congrats congrats.
Thank you sir.
So ಇದೆಲ್ಲ puzzle game. Think out of the box. ನೀವು ಎಷ್ಟು ಒಂದು 1300 ರೀತಿಯ ನೀವು ಶೇಪ್ಸ್ಗಳನ್ನ ಮಾಡ್ಬೋದು ಇದರಲ್ಲಿ, ಟ್ಯಾನ್ಗ್ರಾಮಲ್ಲಿ.
ಹಾಂ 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 ಹಾಂ
ಸೊ ಇದು ಟೀ ಶೇಪ್ ಅಂತೇಳಿ, ಇದರಲ್ಲಿ ನೀವು ಟೀ ಮಾಡ್ಬೋದು 4 ಇಟ್ಕೊಂಡು.
ಓಕೆ
ಇದು ಟ್ವಿಸ್ಟೆಡ್ ಪ್ರೊಪೆಲರ್. ಮತ್ತು ನಮಗೆ ಇದು ಕಲರ್ ಏನಂದರೆ ಡೈಸ್ ನಾವು ಮಾಡ್ಬೋದು. ಸೊ ಇದು ಸಹ ಪೆಂಟಾಮಿನೋಸ್. ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 300-350 ರೀತಿಯ ಒಂದು ಶೇಪ್ಸ್ಗಳನ್ನ ಮಾಡ್ಬೋದು.
ಓಕೆ,
ಕಂಪ್ಯೂಟೇಷನಲ್ ಇಂಜಿನಿಯರಿಂಗ್, ಸಿವಿಲ್ ಇಂಜಿನಿಯರಿಂಗಲ್ಲಿ ಎಷ್ಟು ರೀತಿಯ ಬಿಲ್ಡಿಂಗ್ ಹೇಗೆ ಕಟ್ಟಬೇಕು ಅನ್ನೋದನ್ನ ನಿಮ್ಗೆ ಒಂದು ಐಡಿಯಾಸು ಬೇಸಿಕ್ಕಿಂದನೇ ಬರಬೇಕು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಂದನೇ ಇದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಮುಂದಕ್ಕೆ ಹೋಗೋಣ.
ಇದೆ ಇಲ್ಲಿ.
ಸೊ ಇದು ಹೆಕ್ಸಾಡ ಅಂತ ಹೇಳಿ. ಸೊ ಇದರಲ್ಲಿ 6 ಪೀಸ್ಗಳಿರುತ್ತೆ. ಈ 6 ಪೀಸ್ಗಳು ಈ ಬಾಕ್ಸಲ್ಲಿ ನಾವು ಕರೆಕ್ಟಾಗಿ ಕೂರಿಸ್ಬೇಕು. ಸುಲಭ ಇಲ್ಲ, ತುಂಬ ಫಿಸಿಕ್ಸ್ ಮ್ಯಾಥಮೆಟಿಕ್ಸ್ ಕ್ಯಾಲ್ಕುಲೇಷನ್ ಇದೆ ಇದರಲ್ಲಿ. ಸೊ ನೀವು ಅದನ್ನು ಕರೆಕ್ಟಾಗಿ ಅಂದಾಜು ಮಾಡಿದ್ರೆ ಇದರಲ್ಲಿ ಈ 5-6 ಪೀಸ್ಗಳನ್ನ ಇದರೊಳಗಡೆ ನಾವು ಕೂರಿಸ್ಬೇಕು.
ಹಾಂ ಹಾಂ. ಓಕೆ.
ಸೊ ಇದು ಹೆಕ್ಸಾಡ ಗೇಮ್. ಇದು ಬಂದು ನಿಮಗೆ ಪಿರಾಮಿಡ್ ಪಜಲ್. ನಾವು ಇದನ್ನು ಪಿರಾಮಿಡ್ ಆಗಿ ಜೋಡಿಸ್ಬೇಕು. ಇದರಲ್ಲಿ 4ರದ್ದು 2 ಇರ್ತದೆ, ಸೊ 3ರದ್ದು 4 ಇರ್ತದೆ. ಇದನ್ನು ನಾವು ಪಿರಾಮಿಡ್ ಆಗಿ ಜೋಡಿಸ್ಬೇಕು. ಫಸ್ಟಿಗೆ ನಾವು 4ನ್ನು ಇಡ್ತೇವೆ, ಆನಂತರ 3ನ್ನು ನಾವು ಹೀಗೆ ಅಡ್ಡಕ್ಕೆ ಇಡ್ತೇವೆ. ಆನಂತರ ಮತ್ತೆ ಒಂದು 3ನ್ನೇ ಫಸ್ಟು 4, ಆಮೇಲೆ 3, ಆಮೇಲೆ 3ನ್ನು ಅಡ್ಡಕ್ಕೆ ಇಟ್ಟು ಕೆಳಗಡೆ ಮತ್ತೊಂದು 3ನ್ನು ಜೋಡಿಸ್ತಾ ಇದ್ದೇನೆ.
ಹಾಂ ಹಾಂ ಹಾಂ.
ಜೋಡಿಸಿ ಇಟ್ಟು ಕೊನೆಯಲ್ಲಿ 4ನ್ನು ಇಟ್ಟರೆ ನಮಗೊಂದು ಪಿರಾಮಿಡ್ ಆಗ್ತದೆ.
ಪಿರಮಿಡ್ ಆಗುತ್ತಾ?
ಸೊ ಇದು ಲಾಜಿಕಲಿ ನಮಗೆ ಹೆಲ್ಪ್ ಆಗ್ತಿದೆ. ಆನಂತರ ಇದು ಸೋಮಾ ಅಲ್ಟಿಮೇಟ್. ಇದು ನಮ್ಮ ದೇಶದ್ದು ಸೋಮಾ ಅಲ್ಟಿಮೇಟ್. ಈ ಪಜಲಲ್ಲಿ ಆಲ್ಮೋಸ್ಟ್ ನಿಮಗೆ 1300 ರೀತಿಯ ಬಿಲ್ಡಿಂಗನ್ನು ಕಟ್ಬೋದು. ಅಷ್ಟು ಶೇಪ್ಸ್ನ ನೀವು ತಯಾರು ಮಾಡ್ಬೋದು.
ಹಾಂ ಹಾಂ ಹಾಂ.
ಸೊ ನಮ್ಗೆ ಗೊತ್ತಿರುವಂಥದ್ದು 2-3 ಇರ್ತದೆ ಅಷ್ಟೇ.
ಓಕೆ
ಸೊ 1300 ಕಲೀಲಿಕ್ಕೆ 6 ತಿಂಗಳಾದರೂ ಬೇಕು.
ಓಕೆ
ಸೊ ಇದು ನಮಗೆ ಬ್ರಹ್ಮಗೋಪುರ ಅಂತೇಳಿ, ಟವರ್ ಆಫ್ ಹೆನಾಯ್ ಅಂತೇಳಿ ಕರೀತಾರೆ. ನಾವೇನು ಮಾಡಬೇಕು ಅಂದರೆ ಇದನ್ನು ಒಂದ್ರ ಮೇಲೆ ಒಂದು ಕಲರ್ ಇನ್ನೊಂದು ಕಲರ್ ಒಟ್ಟಿಗೆ ಬರಬಾರ್ದು. ಇದನ್ನು ಹಾಕ್ಕೊಳ್ತಾ ಹೋಗಬೇಕು. ಆಮೇಲೆ ಇದು ಹೇಗಿದೆಯೋ ಹಾಗೆ ಅದನ್ನು ಉಲ್ಟಾ ತರಬೇಕು ನಾವು. ಸೊ ಇದೇನಿದು ಹಾಕ್ತಾ ಹಾಕ್ತಾ ನಂತರ ಈ ದೊಡ್ಡದನ್ನು ಚಿಕ್ಕದನ್ನೆಲ್ಲ ಕೆಳಗಡೆ ಹೋಗಿ ಈ ದೊಡ್ಡದನ್ನೆಲ್ಲ ಮೇಲೆ ಬರಬೇಕು. ಆಲ್ಮೋಸ್ಟ್ ನಮಗಿದು 3 ಅವರ್ಸ್ ಆಗುತ್ತೆ ಮಾಡಲಿಕ್ಕೆ,
okay. Mathematics related.
Mathematics related.
ಹಾಂ ಹಾಂ.
ಅದ್ರದ್ದೆಲ್ಲ ಡಿಸ್ಕ್ರಿಪ್ಷನ್ಸು ನಾವು ಕೊಟ್ಟಿರ್ತೇವೆ, ಹೇಗೆ ಆಡಬೇಕು ಏನು ಅಂತೇಳಿ ವೀಡಿಯೋಸು ಮಾಡಿಟ್ಟಿದ್ದೇವೆ. ಸೊ ಅವ್ರಿಗೆ ತುಂಬ ಅರ್ಥ ಆಗಲಿಲ್ಲ ಅಂದರೆ ಅವರು ಅದನ್ನು ಮಾಡಿ ಸಾಲ್ವ್ ಮಾಡ್ಬೋದು.
ಓಕೆ.
ಸೊ ಇಷ್ಟು ಗೇಮ್ಸ್ಗಳಿದೆ ಇಲ್ಲಿ. ಮತ್ತೆ ಪಜಲ್ ಗೇಮ್ಗಳೇ ಕಂಟಿನ್ಯೂ ಆಗುತ್ತೆ. ಇದು ಡೈಮಂಡ್ ಪಜಲ್ ಗೇಮ್ ಅಂತೇಳಿ. ನೀವು ಇದನ್ನು ಈ ಪಜಲ್ ಗೇಮಿಂದ ಡೈಮಂಡ್ ಶೇಪನ್ನು ಮಾಡ್ಬೋದು, ಇದು ಈ ಪೀಸಸ್ಗಳನ್ನ ಯೂಸ್ ಮಾಡಿಕೊಂಡು.
ಹಾಂ ಹಾಂ. ಓಕೆ
ಇದು 19 ಪೀಸ್ ಪಜಲ್. ಸೊ ನೀವು ಇದರಲ್ಲಿ 19 ಈ ರೀತಿ ಕಟ್ಟಿಗೆ ಪೀಸ್ಗಳಿರುತ್ತೆ. ಇದನ್ನು ಜೋಡಿಸ್ತಾ ಜೋಡಿಸ್ತಾ ಹೋದಾಗ ಇದನ್ನು ಒಂದು ಶೇಪಿಗೆ ತರ್ಬೋದು.
ಓಕೆ.
ಸೊ ಆನಂತರ ಇದು ಡಬಲ್ ಡೆಕ್ಕರ್. ಸೊ ಡಬಲ್ ಡೆಕ್ಕರಲ್ಲಿ ನಮಗೆ ಇದನ್ನು ಪೀಸಸ್ 4 ಪೀಸ್ ಇರುತ್ತೆ, ಅಷ್ಟು ಸುಲಭ ಕೂರೋದಿಲ್ಲ ಇದು. ಸೊ ನಾವು ಮ್ಯಾಥಮೆಟಿಕ್ಸು ಮತ್ತು ಫಿಸಿಕ್ಸ್ ಕ್ಯಾಲ್ಕುಲೇಷನಿಂದ ಇದು ನೋಡಿ ಹೋಗೋದೇ ಇಲ್ಲ. ನಾವು ಕರೆಕ್ಟಾಗಿ ಯಾವ ಶೇಪಲ್ಲಿ ಯಾವುದಿದೆ ಹೇಗೆ ಕೂರಿಸ್ಬೇಕು ಅಂತೇಳಿ ನೋಡಿ ನಾವು ಕೂರಿಸ್ತಾ ಹೋಗಬೇಕಾಗುತ್ತೆ ಒಂದೊಂದಿನ ಒಂದೊಂದಿನ. ಸೊ 2 ಕಂಪಾರ್ಟ್ಮೆಂಟ್ಸ್ ಇದೆ ಇದರಲ್ಲಿ. ಸೊ 2 ಕಂಪಾರ್ಟ್ಮೆಂಟ್ಸಲ್ಲೂ ಸಹ ನಾವು ಕೂರಿಸ್ಬೇಕು. 4 ಪೀಸ್ ಇರುತ್ತೆ. ಇದರ ಹೆಸರು ಡಬಲ್ ಡೆಕ್ಕರ್ ಅಂತ ಹೇಳಿ.
ಓಕೆ.
ಆನಂತರ ಇದು ಸೆಲ್ಟಿಕ್ ಪಜಲ್. ಇದು ಒಂದು ಸೆಲ್ಟಿಕ್ ಶೇಪಲ್ಲಿ ನಾವು ಇದನ್ನು ಫೈನಲ್ ಆಗಿ ರೆಡಿ ಮಾಡಬೇಕು. ಸೊ ಇದರಲ್ಲಿ 8 ಪೀಸ್ ಇರುತ್ತೆ. 8 ಪೀಸನ್ನು ಜೋಡಿಸಿ ನಾವು ಫೈನಲ್ ಆಗಿ ಸೆಲ್ಟಿಕ್ ಶೇಪನ್ನು ತರ್ತೇವೆ.
ಹಾಂ.
ಅನಂತರ ಇದು 24 ಪೀಸ್ ಪಜಲ್. ಆವಾಗಲೇ ನಾನು ನಿಮ್ಗೆ 19 ಪೀಸ್ ಪಜಲ್ ಹೇಗೆ ಹೇಳಿದ್ನೋ ಆದರೆ 24 ಪೀಸಸ್ ಇರುತ್ತೆ. ಇದನ್ನು ಬಿಚ್ಚಿ ಮತ್ತು ಇದನ್ನು ಜೋಡಿಸುವಂಥದ್ದು.
ಹಾಂ ಹಾಂ
ಆನಂತರ ಇದು ಲಡ್ಡು ಪಜಲ್, ಲಡ್ಡು ಶೇಪಲ್ಲಿರೋದ್ರಿಂದ ಲಡ್ಡು ಪಜಲ್. ಇದನ್ನು ಬಿಚ್ಚಿ ಮತ್ತು ಲಡ್ಡು ಶೇಪಲ್ಲಿ ನಾವು ಜೋಡಿಸ್ಬೇಕಾಗುತ್ತೆ. ಆನಂತರ ಇದು ಸ್ನೇಕ್ ಪಜಲ್. ಸೊ ಇದು ಸ್ನೇಕ್ ಹಾವಿನ ರೀತಿಯಲ್ಲಿದೆ ಇದು. ಸೊ ಇದನ್ನು ನಾವು ಜೋಡಿಸಿ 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 ಒಂದು ಶೇಪಿಗೆ ತರಬೇಕು, ಸ್ಕ್ವೇರ್ ಶೇಪಿಗೆ ತರಬೇಕಾಗ್ತದೆ. ಆನಂತರ ಇದು ಡಾಮಿನೋಸ್ ಅಂತ ಹೇಳಿ, ಇದು ನಂಬರ್ ಗೇಮ್ ಇದು. ಸೊ ಇದನ್ನು ನಾವು ಹೀಗೆ ಇಡ್ತಾ ಹೋಗ್ತೇವೆ. ಇಟ್ಟು ಇಟ್ಟು ನಮ್ಮ ಒಂದು ಇಲ್ಲಿ ಎರಡು ಬಂದರೆ ಸೊ ನಮಗೆ ಈ ಎರಡನ್ನು ಮತ್ತು ನಾವು ಇದನ್ನೆಲ್ಲ ಹಂಚ್ಕೊಂಡಿರ್ತೇವೆ 10 10, 2 ಅಥವಾ 6 ನಮಗೆ ಇನ್ನೊಂದು ಸಂಖ್ಯೆನ ನಾವು ಮುಂದೆ ಜೋಡಿಸ್ಕೊಂಡು ಹೋಗಬೇಕು.
okay
ಇಲ್ಲ ಅಂತ ಹೇಳಿದ್ರೆ ಯಾರ ಹತ್ರ ಖಾಲಿ ಆಗುತ್ತೋ ಅವರು ಸೋತಾಗೆ. ಡಾಮಿನೋಸ್. ಸೊ ಇದು 18 ಪೀಸ್ ಪಜಲ್. ಸೊ ಅಲ್ಲಿ 19 ನೋಡಿದ್ವಿ, 24 ಪೀಸ್ ನೋಡಿದ್ವಿ, ಇದು 18 ಪೀಸ್ ಪಜಲ್. ಇಲ್ಲಿ 18 ಕಟ್ಟಿಗೆ ಪೀಸ್ಗಳಿದ್ದಾವೆ. ಕೊನೆಗೆ ನಾವು ಈ ಎಲ್ಲವನ್ನು ಸೇರಿ ಈ ಶೇಪಿಗೆ ಫೈನಲ್ ಆಗಿ ನಾವು ತರಬೇಕಾಗ್ತದೆ.
okay okay okay
so ಇದೆಲ್ಲ ಪಜಲ್ ಗೇಮ್ಸ್.
sir ಮಾತಾಡಿ.
ಸೊ ಒಟ್ಟಾರೆಯಾಗಿ ನಾವಿಲ್ಲಿ 50 ಗೇಮ್ಗಳನ್ನ ನೋಡಿದ್ವಿ, 50ಕ್ಕೂ ಹೆಚ್ಚು ಗೇಮ್ಗಳನ್ನ. ಸೊ ಇದರಿಂದ ನಿಮಗೆ ಒಂದು physical fitness, mental fitness and emotional control ಮತ್ತು ಸ್ಪಿರಿಚುಯಾಲಿಟಿನೂ ಸಹ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಸೊ ಇದನ್ನ ಆಡೋದ್ರಿಂದ ನಿಮಗೆ ನಿಮ್ಮ ಬುದ್ಧಿಮತ್ತೆ ಶಾರ್ಪ್ನೆಸ್ ಬಂದು ನೀವು ಒಳ್ಳೆ ಕ್ರೀಡಾಪಟುವಾಗಿ ಹೊರಹೊಮ್ಮಬಹುದು. ಬರೀ ಕ್ರೀಡಾಪಟುವಾಗಿ ಅಷ್ಟೇ ಅಲ್ಲ, ನಿಮ್ಮ ಓದು ಅಥವಾ ಬೇರೆ ಯಾವುದೇ ಕೆಲಸ ಮಾಡಿದ್ರೂ ಸಹ ಕಾನ್ಸಂಟ್ರೇಷನ್ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಈ ಎಲ್ಲ ಗೇಮ್ಗಳಿಂದ ನಿಮಗೆ ಕಾನ್ಸಂಟ್ರೇಷನ್ ಮತ್ತು ನಿಮ್ಮ ಇಂಟೆಲಿಜೆನ್ಸ್ ಸ್ವಲ್ಪ ಇಂಟೆಲಿಜೆನ್ಸ್ ಪವರ್ ಮತ್ತು ಮೆಮೊರಿ ಪವರ್ ಎಲ್ಲವನ್ನು ಸಹ ಜಾಸ್ತಿ ಮಾಡ್ಕೊಳ್ಬೋದು. ಬನ್ನಿ, ಆಡಿ, ದೇಸಿ ಕ್ರೀಡೆಗಳನ್ನ ಪ್ರೋತ್ಸಾಹಿಸಿ, ಎಂಜಾಯ್ ಮಾಡಿ. Thank you.
ಸ್ನೇಹಿತರೆ, ಎಲ್ಲರ ಪರವಾಗಿ ಶ್ರೀಯುತ ಧರ್ಮರಾಜ್ ಅವ್ರಿಗೆ ಭಾಳಷ್ಟು ದೇಸಿ ಕ್ರೀಡೆಗಳು ಮತ್ತು ವಿದೇಶದ ಕೆಲವು ಕ್ರೀಡೆಗಳ ಬಗ್ಗೆನೂ ಮತ್ತು ಇಲ್ಲಿ ಜ್ಞಾನವೃದ್ಧಿ ಜೊತೆಗೆ ಆಟ ಆಡ್ತಾನೆ ಜ್ಞಾನವೃದ್ಧಿ ಜೊತೆಗೆ ಮತ್ತು ಹಲವಾರು ವಿಷಯಗಳನ್ನ ಗಣಿತ ಬಹುಮುಖ್ಯವಾಗಿ ಮತ್ತು ನೆನಪಿನ ಶಕ್ತಿಯನ್ನು ವೃದ್ಧಿಸ್ಕೊಳ್ಳೋದಕ್ಕೂ ಹಲವಾರು ಗೇಮ್ಗಳಿದೆ. ಸೊ ಬನ್ನಿ, 100 ರೂಪಾಯಿಗೆ ಬೆಳಗಿನ ಸಾಯಂಕಾಲ ತನಕ ಹಲವಾರು ಆಟಗಳನ್ನ ಆಡ್ಬೋದು. ಸೊ ಎಲ್ಲರ ಪರವಾಗಿ ಶ್ರೀಯುತ ಧರ್ಮರಾಜ್ ಸರ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you sir, thank you very much.
Thank you. Thank you.